ಕಲೆಕ್ಷನ್ ಮಾಡೋದಕ್ಕೋಸ್ಕರ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳೇ ಇವತ್ತು ಕಮಿಷನ್ ಏಜೆಂಟ್ಗಳಿಗೆ ಇವತ್ತು ರಾಜ್ಯದಲ್ಲಿ ಔಟ್ಸೋರ್ಸ್ ಮಾಡಿದ್ದಾರೆ ಲಂಚವನ್ನ ಕಲೆಕ್ಟ್ ಮಾಡೋದಕ್ಕೋಸ್ಕರ. ಸ್ವತಃ ಬಿ ಆರ್ ಪಾಟೀಲ್ ಇವತ್ತು ಹೇಳಿದ್ದಾರೆ ಇವತ್ತು ಗೃಹ ಇಲಾಖೆ ಬಗ್ಗೆ, ಮುಖ್ಯಮಂತ್ರಿಗಳು ಈ ಕ್ಷಣಕ್ಕೂ ಕೂಡ ಜಮೀರ್ ಅಹಮದ್ ಅವರ ರಾಜೀನಾಮೆಯನ್ನು ತೆಗೆದುಕೊಂಡಿಲ್ಲ. ಪರಮೇಶ್ವರ್ ಅವರು ಹೇಳ್ತಾರೆ, ಗೃಹ ಸಚಿವರು ಏನ್ ಹೇಳ್ತಾರೆ ಪರಮೇಶ್ವರ್ ಅವರು, ಏನ್ ಅದೇನ್ ಬಹಳ ದೊಡ್ಡ ವಿಚಾರ ಅಲ್ಲ, ಸಣ್ಣ ವಿಚಾರ. ಇವತ್ತು ಭ್ರಷ್ಟಾಚಾರದ ಬಗ್ಗೆ ಸರ್ಕಾರವನ್ನ ದೂಷಿಸುವುದು ಸರಿಯಲ್ಲ. ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವರು ಹೇಳ್ತಕ್ಕಂಥ ಹೇಳಿಕೆನ ಇದಾಗಾದ್ರೆ ಏನ್ ಮಾಡಕ್ ಕೊಟ್ಟಿದ್ರೆ ರಾಜ್ಯವನ್ನ? ಇವತ್ತು ಭ್ರಷ್ಟಾಚಾರ ಎಲ್ಲಾ ಇಲಾಖೆಗಳಲ್ಲೂ ಇವತ್ತು ತಾಂಡವ ಆಡ್ತಾ ಇದೆ. ಬೆಂಗಳೂರಿನಲ್ಲಿ ಇವತ್ತು ಹೊಸ ಮನೆಗಳು ಇವತ್ತು ಕಂಪ್ಲೀಟ್ ಆಗಿದ್ರು ಕೂಡ ಎನ್ ಒ ಸಿ ಸಿಗ್ತಾ ಇಲ್ಲ. ಪಾಪ ಜನರೇಟರ್ಗಳನ್ನು ಇಟ್ಕೊಂಡು ಇವತ್ತು ಮನೆ ಗೃಹ ಪ್ರವೇಶಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಬೆಂಗಳೂರು ಮಹಾನಗರದಲ್ಲಿ. ಇದು ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಪರಿಸ್ಥಿತಿ. ಇವತ್ತು ಒಂದು ಪತ್ರಿಕೆ ನೋಡ್ತಾ ಇದ್ದೆ, ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗದೇನೆ ನಾವು ಪಕ್ಕದ ತಮಿಳುನಾಡಿಗೆ ಹೋಗ್ತೇವೆ ಅಂತೇಳಿ ಅಲ್ಲಿ ಇಂಡಸ್ ಅಸೋಸಿಯೇಷನ್ ಅಧ್ಯಕ್ಷರು ಹೇಳಿಕೆ ನೀಡಿದ್ದಾರೆ. ಇದು ರಾಜ್ಯ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ರೀತಿ ಇವತ್ತು ರಾಜ್ಯವನ್ನ. ಇವರ ಕಮಿಷನ್ ದಂಧೆಗೆ ರಾಜ್ಯವನ್ನ ಬಲಿ ಕೊಡ್ತಾ ಇದ್ದಾರೆ. ರಾಜ್ಯವನ್ನ ಬಲಿ ಕೊಡೋದು ಒಂದ್ ಕಡೆ ಆದ್ರೆ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಸಚಿವರಿಗೆ, ಆಪ್ತ ಸಚಿವರಿಗೆ ಟಾರ್ಗೆಟ್ ನೀಡಿದ್ದಾರೆ ಇವತ್ತು. ಎಷ್ಟು ಹಣ ವಸೂಲಿ ಮಾಡಬೇಕು. ಹಾಗಾಗಿ ನಾಗೇಂದ್ರ ಅವರು ಹಳ್ಳಕ್ಕೆ ಬಿದ್ದಿದ್ದು. ಅವರ ಕೇಂದ್ರದ ವರಿಷ್ಠರಿಗೆ ಕಪ್ಪ ಕಾಣಿಕೆ ನೀಡಬೇಕು ಅಂತೇಳಿ ಟಾರ್ಗೆಟ್ ಕೊಟ್ಟಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದರ ಪರಿಣಾಮನೇ ನಾಗೇಂದ್ರ ಅವರು ಎಸ್ ಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಹಗರಣದಲ್ಲಿ ಸಿಲುಕೆ ಹಾಕಿಕೊಂಡು ಇವತ್ತು ಕೂಡ ಇವತ್ತು ರಾಜೀನಾಮೆ ಕೊಟ್ಟು ಮಾಜಿ ಸಚಿವರಾಗಿ ಇವತ್ತು ಕುಳಿತಿದ್ದಾರೆ. ಮುಂದಿನ ಸರದಿ ಜಮೀರ್ ಅಹಮದ್ ಅವ್ರದ್ದು. ಅಂದ್ರೆ ಮುಖ್ಯಮಂತ್ರಿಗಳು ಏನ್ ಟಾರ್ಗೆಟ್ ಕೊಟ್ಟಿದ್ದಾರೆ, ಇದಕ್ಕೆ ಇವತ್ತು ಸಚಿವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್, ನೀವು ಮಾಧ್ಯಮದವರನ್ನು ವಿನಂತಿ ಮಾಡ್ತೇನೆ, ನೀವು ತನಿಖೆ ಮಾಡಿ, ನೀವು ಮಾಹಿತಿ ಕಲೆ ಹಾಕಿ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೂರಾರು ಕೋಟಿ ವಸೂಲಿ ಮಾಡಿ ಟ್ರಾನ್ಸ್ಫರ್ ಲಿಸ್ಟ್ ರೆಡಿ ಆಗಿದೆ, ಇನ್ನೂ ಕೂಡ ಅಪ್ರೂವಲ್ ಸಿಗ್ತಾ ಇಲ್ಲ. ಯಾಕೆ ಅಪ್ರೂವಲ್ ಸಿಗ್ತಾ ಇಲ್ಲ ಅಂತೇಳಿ ಸಚಿವರಿಗೆ ಕೇಳಿ. ಯಾರು ಅಪ್ರೂವಲ್ ಕೊಡ್ತಾ ಇಲ್ಲ ಅಂತೇಳಿ ಸಚಿವರಿಗೆ ಕೇಳಿ. ಯಾರು ಅಪ್ರೂವಲ್ ಕೊಡಬೇಕಾಗಿತ್ತು, ಯಾರನ್ನ ಹೋಗಿ ಭೇಟಿ ಮಾಡಿ ಅಂತೇಳಿ ಅವ್ರು ಆದೇಶ ಮಾಡಿದ್ದಾರೆ, ಅದನ್ನು ನೀವು ಸಚಿವರಿಗೆ ಕೇಳಿ, ಎಕ್ಸೈಸ್ ಮಿನಿಸ್ಟರ್ಗೆ. ವರ್ಗಾವಣೆ ದಂಧೆಯಲ್ಲಿ ಇವತ್ತು ಸರ್ಕಾರ ಮುಳುಗೋಗಿದೆ. ಇವತ್ತು ಸ್ಮಾರ್ಟ್ ಮೀಟರ್ ಬಗ್ಗೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಅದ್ರ ಬಗ್ಗೆ ಅನೇಕ ಬಾರಿ ಪ್ರೆಸ್ ಮೀಟ್ ಮಾಡಿದ್ರು, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟರು ಕೂಡ ಇವತ್ತು ಕೂಡ ಎಫ್ಐಆರ್ ರಿಜಿಸ್ಟರ್ ಆಗದೆ ಇರತಕ್ಕಂಥದ್ದು. ಇದೆಲ್ಲವೂ ಕೂಡ ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಮಿಷನ್ ಮಾಫಿಯಾ ಇವತ್ತು ಕೆಲಸ ಮಾಡ್ತಾ ಇದೆ.